ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. SBM ZET credit card ಬಳಸಿ ಈಸಿಯಾಗಿ 750+ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು FD ಆಧಾರಿತ ಕಾರ್ಡ್ ಆಗಿದ್ದು RBI guarantee ಇರುತ್ತೆ. ಹಾಗೆ ಅಪ್ ಟು 7% ಇಂಟ್ರೆಸ್ಟ್ ಕೂಡ ಪಡಿಬಹುದು. ಅದೇ ರೀತಿ UPI ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ 20% ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ 80+ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ 30 ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಘಟನೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಘಟನೆಯ ವಿವರವನ್ನ ಕೇಳ್ತಾ ಹೋದ್ರೆ ನಿಮ್ಮ ರಕ್ತ ಕುದಿಯೋದಿಕ್ಕೆ ಶುರುವಾಗುತ್ತೆ, ನಿಮ್ಮ ಕಣ್ಣಂಚು ಒದ್ದೆ ಆಗಿಬಿಡುತ್ತೆ. ಅಂತಹ ಮರುಕವನ್ನ ಹುಟ್ಟಿಸುವಂತಹ ಘಟನೆ ಅಥವಾ ಕರುಳು ಹಿಂಡುವಂತಹ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರ ಜೊತೆಗೆ ನಮ್ಮ ವ್ಯವಸ್ಥೆಯ ಬಗ್ಗೆ ಆಕ್ರೋಶ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಮೊದಲೇ ನಮಗೆ ಪೊಲೀಸ್ ಇಲಾಖೆ ಬಗ್ಗೆ, ಪೊಲೀಸರ ವರ್ತನೆ, ಪೊಲೀಸರ ಅಹಂಕಾರಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾದಂತ ಸಿಟ್ಟಿದೆ. ಈ ಘಟನೆಯನ್ನ ಕೇಳಿದ ಬಳಿಕ ಪೊಲೀಸರ ಬಗ್ಗೆ ನಮಗೆ ಆಕ್ರೋಶ ಇನ್ನಷ್ಟು ಜಾಸ್ತಿ ಆಗುತ್ತೆ. ಬಂಧುಗಳೇ, ಹೇಳ್ತೀನಿ, ಪೊಲೀಸರ ಈ ದುರಹಂಕಾರಕ್ಕೆ ಅಥವಾ ಪೊಲೀಸರ ಈ ಅತಿರೇಕದ ವರ್ತನೆಗೆ ಸಂಬಂಧಪಟ್ಟ ಹಾಗೆ ಒಂದು ಸರಿಯಾದಂತ ಕಾನೂನನ್ನು ರೂಪಿಸಿಲ್ಲ ಅಂತಾದ್ರೆ ಮುಂದೊಂದು ದಿನ ಪೊಲೀಸರ ವಿರುದ್ಧವೇ ಜನ ದಂಗೆ ಏಳ್ತಾರೆ ಅಥವಾ ಪೊಲೀಸರ ವಿರುದ್ಧವೇ ದೊಡ್ಡ ಮಟ್ಟಿಗೆ ಹೋರಾಟವನ್ನ ಆರಂಭಿಸಿಬಿಡ್ತಾರೆ. ಈ ಆಕ್ರೋಶದ ಮಾತನ್ನ ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, 27 ವರ್ಷದ ಅಜಿತ್ ಕುಮಾರ್ ಎನ್ನುವಂತ ಓರ್ವ ಬಡ ಹುಡುಗನನ್ನ ಪೊಲೀಸರು ಮನಸ್ಸಿಗೆ ಬಂದ ಹಾಗೆ ಆತನನ್ನ ಹೊಡೆದು ಆತನ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾರೆ. ಅದಾದ ಬಳಿಕ ಆ ಲಾಕಪ್ ಡೆತ್ ಅನ್ನ ಮುಚ್ಚಿ ಹಾಕೋದಿಕ್ಕೆ ಏನೇನೋ ಪ್ರಯತ್ನವನ್ನ ಪಟ್ಟಿದ್ದಾರೆ. ಕೊನೆಯದಾಗಿ ಆ ಪೊಲೀಸ್ ಅಧಿಕಾರಿಗಳು ಇದೀಗ ಸಿಕ್ಕಿ ಬಿದ್ದಿದ್ದಾರೆ. ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಓರ್ವ ಬಡವನ ಪ್ರಾಣವನ್ನ ತೆಗೆದಂತಹ ಘಟನೆ ಇದು. ಏನು ಅನ್ನೋದನ್ನ ಕಂಪ್ಲೀಟ್ ಗಮನಿಸ್ತಾ ಹೋಗಿ. ನಾನು ಯಾವ ವಿಡಿಯೋಗೂ ಹೇಳೋದಿಲ್ಲ, ಕೊನೆಯವರೆಗೂ ನೋಡಿ ಅಂತ ಹೇಳಿ. ದಯವಿಟ್ಟು ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಯಾಕಂದ್ರೆ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಡಿಯೋ ಇದು. ನಮ್ಮ ವ್ಯವಸ್ಥೆ ಹೇಗಿದೆ, ಪೊಲೀಸ್ ಇಲಾಖೆ ಹೇಗಿದೆ, ಅದೆಲ್ಲವೂ ಕೂಡ ಸ್ಪಷ್ಟವಾಗಿ ನಮ್ಮ ಅರಿವಿಗೆ ಬರುತ್ತೆ. ನಿಮ್ಮಲ್ಲಿ ಒಂದಷ್ಟು ಮಂದಿ ಇಂಥದ್ದೇ ಪರಿಸ್ಥಿತಿಯನ್ನ ಈಗಾಗಲೇ ಫೇಸ್ ಮಾಡಿರಬಹುದು, ಆ ನೋವಿನಿಂದ ಹೊರಬರಲಾರದೆ ಒದ್ದಾಡ್ತಾ ಇರಬಹುದು. ಏನು ಅನ್ನೋದನ್ನ ಗಮನಿಸೋಣ. ಬಂಧುಗಳೇ, ಅಜಿತ್ ಕುಮಾರ್ ಎನ್ನುವಂತ 27 ವರ್ಷದ ಹುಡುಗ, ಬಡ ಹುಡುಗ ಆತ. SSLC ವರೆಗೆ ಓದಿರ್ತಾನೆ. ತನ್ನ ಅಮ್ಮ ಹಾಗೆ ತಾಯಿಯ ಜೊತೆಗೆ, ಅಮ್ಮ ಮತ್ತೆ ತಮ್ಮನ ಜೊತೆಗೆ ಒಂದು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾನೆ ಆತ. ತುಂಬಾ ಬಡ ಹುಡುಗ ಆತ. ತಾಯಿಯು ಯಾವುದೋ ಒಂದು ಕೆಲಸವನ್ನ ಮಾಡ್ತಾ ಇದ್ರು, ಅಣ್ಣ ತಮ್ಮ ಇಬ್ರು ಕೂಡ ಕೆಲಸವನ್ನ ಮಾಡಿಕೊಂಡು ಆ ಕುಟುಂಬ ಸಾಕ್ತಾ ಇತ್ತು. ಎಲ್ಲಿಯವರು ಅಂದ್ರೆ ಇವರು ತಮಿಳುನಾಡಿನ ಮದುರೈ ಭಾಗದವರು. ಈತ ಎಲ್ಲಿ ಕೆಲಸ ಮಾಡ್ತಾ ಇದ್ದ ಅಂದ್ರೆ ತಮಿಳುನಾಡಿನ ಶಿವಗಂಗೈ ಜಿಲ್ಲೆ ಇದೆಯಲ್ಲ, ಅಲ್ಲಿನ ತಿರುಪುವನಂ ಎನ್ನುವಂತ ಪ್ರದೇಶದ ಮಾದಾಪುರಂ ಎನ್ನುವಂಥದ್ರಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿ ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡ್ ಆಗಿ ಈತ ಕೆಲಸವನ್ನ ಮಾಡ್ತಾ ಇರ್ತಾನೆ. ಬರ್ತಿದ್ದ ಕಡಿಮೆ ಸಂಬಳದಲ್ಲೇ ಈ ಕುಟುಂಬ ಆರಾಮಾಗಿ ಜೀವನವನ್ನು ಸಾಗಿಸ್ತಾ ಇರುತ್ತೆ. ಹೀಗಿದ್ದಂತ ಸಂದರ್ಭದಲ್ಲೇ ಆ ಕುಟುಂಬದಲ್ಲೊಂದು ಘಟನೆ ನಡೆದು ಹೋಗಿಬಿಡುತ್ತೆ, ಅಥವಾ ಕುಟುಂಬಕ್ಕೆ ಸಿಡಿಲಾಘಾತವಾಗುವಂತ ಒಂದು ಇನ್ಸಿಡೆಂಟ್.
ಒಂದು ದಿನ ಆ ದೇವಸ್ಥಾನಕ್ಕೆ ಏನ್ ಮಾಡ್ತಾರೆ, ನಿಖಿತಾ ಎನ್ನುವಂತ ಓರ್ವ ಮಹಿಳೆ ತನ್ನ ತಾಯಿಯ ಜೊತೆಗೆ ಕಾರ್ನಲ್ಲಿ ಬರ್ತಾರೆ. ಶ್ರೀಮಂತ ಮಹಿಳೆ ಆಕೆ. IAS ಆಫೀಸರ್ಗಳು, IPS ಆಫೀಸರ್ಗಳು ಇವರೆಲ್ಲರ ಕಾಂಟ್ಯಾಕ್ಟ್ ಬಹಳ ಚೆನ್ನಾಗಿ ಇದ್ದಂತ ಮಹಿಳೆ ಆಕೆ. ದೇವಸ್ಥಾನಕ್ಕೆ ಬರ್ತಾ ಇದ್ದ ಹಾಗೆ ಸೆಕ್ಯೂರಿಟಿ ಗಾರ್ಡ್ ಆಗಿರುವಂತ ಅಜಿತ್ ಕುಮಾರ್ ಕಣ್ಣಿಗೆ ಬೀಳ್ತಾರೆ. ಅಜಿತ್ ಕುಮಾರ್ ಕಣ್ಣಿಗೆ ಬೀಳ್ತಾ ಇದ್ದಾಗ ಮಹಿಳೆ ಹೇಳ್ತಾರೆ, ತಗೊಂಡು ಹೋಗಿ ಗಾಡಿನ ಪಾರ್ಕ್ ಮಾಡಪ್ಪ ಅಂತ ಹೇಳಿ. ಅವ್ರು ಪಾರ್ಕ್ ಮಾಡಬೇಕು ಅಂತೇನಿಲ್ಲ, ಆದ್ರೆ ಮಹಿಳೆ ಎನ್ನುವಂತ ಕಾರಣಕ್ಕಾಗಿ, ಜೊತೆಗೆ ಆ ಮಹಿಳೆಯ ತಾಯಿ ಫಿಸಿಕಲಿ ಚಾಲೆಂಜ್ಡ್, ಅವರು ನಡೆಯೋದಕ್ಕೆ ಕಷ್ಟ ಆಗುವಂತ ಮಹಿಳೆ. ಹೀಗಾಗಿ ಈತ ಏನ್ ಮಾಡ್ತಾನೆ, ಅವ್ರು ಹೇಳ್ತಾ ಇದ್ದ ಹಾಗೆ ಕಾರನ್ನ ಪಾರ್ಕ್ ಮಾಡ್ತೀನಿ ಅಂತ ತಗೊಳ್ತಾನೆ. ಆದ್ರೆ ಆತನಿಗೆ ಡ್ರೈವಿಂಗ್ ಬರದಂತ ಕಾರಣಕ್ಕಾಗಿ ತನ್ನ ಫ್ರೆಂಡ್ಗೆ ಕಾರ್ನ ಕೀಯನ್ನ ಆತ ಕೊಡ್ತಾನೆ. ಅದಾದ ಬಳಿಕ ಕಾರ್ ಪಾರ್ಕಿಂಗ್ ಕೂಡ ಆಗುತ್ತೆ. ದೇವಸ್ಥಾನಕ್ಕೆ ಹೋಗ್ತಾರೆ, ದೇವರ ದರ್ಶನ ಮಾಡಿ ನಿಖಿತಾ ಎನ್ನುವಂತ ಮಹಿಳೆ ವಾಪಸ್ ಬರ್ತಾರೆ. ವಾಪಸ್ ಬಂದ ಬಳಿಕ ಈತನಿಂದ ಕಾರ್ ಕೀಯನ್ನ ಪಡೆದುಕೊಂಡು ಸೀದಾ ಅಲ್ಲಿಂದ ವಾಪಸ್ ಹೊರಟೋಗ್ತಾರೆ. ಅಲ್ಲಿ ಯಾವುದೋ ಹೋಟೆಲ್ಗೆ ಊಟಕ್ಕೆ ಅಂತ ಹೋದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅವರಿಗೆ, ಓ, ನಾವು ಕಾರಿನ ಹಿಂಬದಿ ಸೀಟ್ನಲ್ಲಿ ಗೋಲ್ಡ್ ಇಟ್ಟಿದ್ವಿ, 10 ಸವರಿನ್ ಗೋಲ್ಡ್, ಆ ಗೋಲ್ಡ್ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಅವರಿಗೆ ಅನಿಸ್ಬಿಡುತ್ತೆ. ಗೋಲ್ಡ್ ಇತ್ತಾ ಇಲ್ವಾ ಏನು ಯಾರಿಗೂ ಕೂಡ ಗೊತ್ತಿಲ್ಲ, ಎಲ್ಲಿ ಮಿಸ್ ಆಗಿದೆ ಯಾರಿಗೂ ಕೂಡ ಗೊತ್ತಿಲ್ಲ. ಅವರಿಗೆ ತಕ್ಷಣಕ್ಕೆ ಅನುಮಾನ ಬಂದಿದ್ ಯಾರ ಮೇಲೆ? ಈ ಸೆಕ್ಯೂರಿಟಿ ಗಾರ್ಡ್ ಆಗಿರುವಂತ ಅಜಿತ್ ಕುಮಾರ್ ಮೇಲೆ. ಯಾಕೆ ಅನುಮಾನ ಬರುತ್ತೆ ಹೇಳಿ ಇಂಥವ್ರಿಗೆಲ್ರಿಗೂ ಕೂಡ ಅವ್ರ ಮೇಲೆ? ಈ ಕೀ ಕೊಟ್ಟಿದ್ದು ಅವೆಲ್ಲವೂ ಆಮೇಲೆ ಇವರೆಲ್ಲರ ತಲೆಯಲ್ಲೂ ಕೂಡ ಈ ಬಡವರು ಅಂದ್ಬಿಟ್ರೆ ಅಥವಾ ಈ ಸೆಕ್ಯೂರಿಟಿ ಗಾರ್ಡು, ವಾಚ್ಮನ್ ಇಂಥ ಕೆಲಸವನ್ನ ಮಾಡ್ತಿದ್ದಾರೆ ಅಂದ್ಬಿಟ್ರೆ ಅವ್ರ ಮನ್ಸಿಗೆ ಬರೋ ತಟ್ಟಂತ ಅದೇ. ಅವ್ರ ಮನೇಲಿ ಕಳ್ತನ ಆಗ್ಲಿ ಅಥವಾ ಎಲ್ಲೇ ಕಳ್ತನ ಆಗ್ಲಿ, ಅವ್ರು ಬಡವರು, ಆ ಕಾರಣಕ್ಕಾಗಿ ಅವರೇ ಕಳ್ತನ ಮಾಡಿರಬಹುದು ಎನ್ನುವಂತ ಮನಸ್ಥಿತಿ, ನೀಚ ಮನಸ್ಥಿತಿ, ಕೆಟ್ಟದಾಗಿರುವಂತ ಮನಸ್ಥಿತಿ. ಒಟ್ಟಾರೆಯಾಗಿ ಆತನ ಮೇಲೆ ಡೌಟ್ ಬರುತ್ತೆ. ಡೌಟ್ ಬರ್ತಾ ಇದ್ದ ಹಾಗೆ ಸೀದಾ ದೇವಸ್ಥಾನಕ್ಕೆ ಬರ್ತಾರೆ. ಅಜಿತ್ ಕುಮಾರ್ನ ಪ್ರಶ್ನೆ ಮಾಡ್ತಾರೆ. ಅಜಿತ್ ಕುಮಾರ್ ಹೇಳ್ತಾನೆ, ಇಲ್ಲ, ನನ್ನ ಹತ್ರ ಹೇಗ್ ಬರೋದಕ್ಕೆ ಸಾಧ್ಯ, ನಾನದು ನೋಡೇ ಇಲ್ಲ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಅದಾದ ಬಳಿಕ ಪೊಲೀಸ್ ಕಂಪ್ಲೇಂಟ್ ಆಗತ್ತೆ. ಕಂಪ್ಲೇಂಟ್ ಅಂದ್ರೆ ಕೇಸ್ ಕೂಡ ದಾಖಲಾಗೋದಿಲ್ಲ, ಪೊಲೀಸರಿಗೆ ಮೌಖಿಕವಾಗಿ ತಿಳಿಸ್ತಾರೆ ಹೀಗೆ ಗೋಲ್ಡ್ ಅನ್ನ ಕಳ್ಕೊಂಡಿದ್ದೇನೆ ಅಂತ ಹೇಳಿ. ನಿಖಿತಾ ಎನ್ನುವಂತ ಮಹಿಳೆ ತುಂಬಾ ಶ್ರೀಮಂತ ಮಹಿಳೆ, ಸಾಕಷ್ಟು ಅಧಿಕಾರಿಗಳ ಕಾಂಟ್ಯಾಕ್ಟ್ ಇದ್ದಂತ ಮಹಿಳೆ. ಹೀಗಾಗಿ ಪೊಲೀಸರು ಏನ್ ಮಾಡ್ತಾರೆ, ಈ ಕೇಸನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಅದರ ಆಚೆಗೇನಾದ್ರೂ ಲಂಚದ ಆಮಿಷ ಮತ್ತೊಂದು ಮಗದೊಂದು ಗೊತ್ತಿಲ್ಲ, ಹಾಗಾಗಿರುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ, ಅಥವಾ ಶ್ರೀಮಂತ ಮಹಿಳೆ ಎನ್ನುವ ಕಾರಣಕ್ಕಾಗಿ ಸೀರಿಯಸ್ ಆಗಿ ತೆಗೆದುಕೊಂಡ್ರೇನೋ ಗೊತ್ತಿಲ್ಲ. ತಕ್ಷಣವೇ ಅಜಿತ್ ಕುಮಾರ್ನ ಕರೀತಾರೆ. ಅಜಿತ್ ಕುಮಾರ್ ಜೊತೆಗೆ ಯಾರ್ಯಾರಿದ್ರು, ಆ ಕಾರನ್ನ ಪಾರ್ಕ್ ಮಾಡೋದಕ್ಕೆ ತಗೊಂಡು ಹೋದಂತ ಹುಡುಗ ಜೊತೆಗೆ ಯಾರ್ಯಾರಿದ್ರು ಅಲ್ಲಿ ಆ ಸಂದರ್ಭದಲ್ಲಿ ಆ ಸ್ಥಳದಲ್ಲಿ, ಅವರೆಲ್ಲರನ್ನೂ ಕೂಡ ಕರೀತಾರೆ. ಒಂದು ಹಂತದ ವಿಚಾರಣೆ ನಡೆಸ್ತಾರೆ. ಯಾವಾಗಾಗಿದ್ದು? ಜೂನ್ 27ನೇ ತಾರೀಕು, ಅಂದ್ರೆ ಮೊನ್ನೆ ಮೊನ್ನೆ ಜೂನ್ 27ನೇ ತಾರೀಕು ಆಗಿದ್ದು. ಹಾಗ ಅವರೆಲ್ಲರೂ ಹೇಳ್ತಾರೆ, ಇಲ್ಲ ನಾವು ಗೋಲ್ಡ್ ನೋಡೇ ಇಲ್ಲ, ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ಪೊಲೀಸರು ಬಿಟ್ಟು ಕಳಿಸ್ತಾರೆ. ಮಾರನೇ ದಿನ 28ನೇ ತಾರೀಕು ಮಾರನೇ ದಿನ ಬೆಳಗ್ಗೆ ಮುಂಚೆಯೇ ಸೀದಾ ಅಜಿತ್ ಕುಮಾರ್ ಮನೆಗೆ ಬರ್ತಾರೆ. ಮನೆಗೆ ಬಂದಂಥವರೇ ಎಲ್ಲರ ಎದುರುಗಡೆ ಅಜಿತ್ ಕುಮಾರ್ನನ್ನ ಹಾಗೆ ಆತನ ತಮ್ಮ ನವೀನ್ ಕುಮಾರ್ನನ್ನ ಎಳ್ಕೊಂಡು ಹೋಗ್ಬಿಡ್ತಾರೆ. ಏನೋ ಮಹಾ ಅಪರಾಧ ಮಾಡಿಬಿಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಎಳ್ಕೊಂಡು ಹೋಗ್ತಾರೆ. ಸೀದಾ ದೇವಸ್ಥಾನದ ಹಿಂದ್ಗಡೆ ಇದ್ದಂತ ಒಂದು ತೋಟಕ್ಕೆ ಕರ್ಕೊಂಡು ಹೋಗ್ತಾರೆ. ಪೊಲೀಸರು ಯೂನಿಫಾರ್ಮ್ ನಲ್ಲೂ ಕೂಡ ಇರಲಿಲ್ಲ, ಕೇಸ್ ಕೂಡ ದಾಖಲಾಗಿಲ್ಲ, ಅನ್ಅಫಿಷಿಯಲ್ ಆಗಿ ಅದೇ ಓರ್ವ ಶ್ರೀಮಂತನ ಮಗನಾಗಿದ್ರೆ, ಶ್ರೀಮಂತರ ಮಕ್ಕಳಾಗಿದ್ರೆ ಪೊಲೀಸರು ಹೀಗೆ ಎಳ್ಕೊಂಡು ಹೋಗಿ ಸಾಧ್ಯ ಆಗ್ತಿತ್ತ? ಇಲ್ಲ. ಬಡವರ ಮಕ್ಕಳು ಏನ್ ಬೇಕಾದ್ರೂ ಮಾಡಬಹುದು ಎನ್ನುವಂತ ಮನಸ್ಥಿತಿ. ಆತನನ್ನ ಹಿಂದ್ಗಡೆ ಇದ್ದಂತ ತೋಟಕ್ಕೆ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋಗಿ ಮನಸ್ಸಿಗೆ ಬಂದ ಹಾಗೆ ಆತನಿಗೆ ಟಾರ್ಚರ್ ಅನ್ನ ಕೊಡೋದಕ್ಕೆ ಆರಂಭಿಸ್ತಾರೆ. ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯ ವೈರಲ್ ಆಗ್ತಾ ಇದೆ. ನಿಮಗೆ ಟ್ವಿಟರ್ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಸಿಗುತ್ತೆ, ಅದನ್ನ ನೋಡಿ. ನಾನು ಯೂಟ್ಯೂಬ್ನಲ್ಲಿ ಹಾಕುವ ಹಾಗಿಲ್ಲ ಅದು, ಯಾಕಂದ್ರೆ ಯೂಟ್ಯೂಬ್ ನಿಯಮವನ್ನು ನಾನು ಬ್ರೇಕ್ ಮಾಡಿದ ಹಾಗಾಗ್ಬಿಡುತ್ತೆ. ನೀವು ಬೇರೆ ಬೇರೆ ಕಡೆಗಳಲ್ಲಿ ಆ ದೃಶ್ಯ ಸಿಗುತ್ತೆ ನೋಡಿ. ದನಕ್ಕೆ ಬಡ್ದಂಗ ಬಡಿತಾರೆ, ಆ ಪೈಪು ಅದೆಲ್ಲವನ್ನು ಕೂಡ ತಗೊಂಡು ಇನ್ನಿಲ್ಲದಂತ ಟಾರ್ಚರ್ ಅಣ್ಣ ತಮ್ಮ ಇಬ್ಬರಿಗೂ ಕೂಡ. ಜೊತೆಗೆ ಆ ಸಂದರ್ಭದಲ್ಲಿ ಯಾರಿದ್ರು ಅವರೆಲ್ಲರನ್ನೂ ಕೂಡ ಕರ್ಕೊಂಡು ಬಂದು ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ಟಾರ್ಗೆಟ್ ಆಗಿದ್ದು ಈ ಅಜಿತ್ ಕುಮಾರ್. ಆ ಮಹಿಳೆಗೆ ಯಾಕೋ ಈತನ ಮೇಲೆ ಡೌಟ್ ಇತ್ತಂತೆ, ಈತ ಸೆಕ್ಯೂರಿಟಿ ಗಾರ್ಡ್ ಎನ್ನುವ ಕಾರಣಕ್ಕಾಗಿ ಆ ಮಹಿಳೆ ಹೇಳ್ಬಿಟ್ಟಿದ್ರಂತೆ ಈತನೇ ತಗೊಂಡಿದ್ದಾನೆ ಅಂತ ಹೇಳಿ. ಹೀಗಾಗಿ ಅಜಿತ್ ಕುಮಾರ್ ಮನಸ್ಸಿಗೆ ಬಂದಾಗ ಹೊಡೆಯಕ್ಕೆ ಶುರು ಮಾಡ್ತಾರೆ. ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಸೀದಾ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ, ಅದಾದ ಬಳಿಕ ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ, ಪೊಲೀಸ್ ವೆಹಿಕಲ್ ಕರ್ಕೊಂಡು ಹೋಗ್ತಾರೆ. ಎಲ್ಲೆಲ್ಲಿ ಟಾರ್ಚರ್ ಕೊಡೋದಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಟಾರ್ಚರ್ ಕೊಡ್ತಾರೆ. ಅದಾದ ಬಳಿಕ ಆತನ ಬಾಯಿಗೆ ಖಾರದ ಪುಡಿಯನ್ನು ತುರುಕ್ತಾರೆ, ಹೊಡಿತಾರೆ. ದೇಹದ ಮೇಲೆ 18 ಗಾಯ ಆಗಿದೆ. ಇದೆಲ್ಲವೂ ಹೇಗೆ ಗೊತ್ತಾಯ್ತು ಅಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇವೆಲ್ಲವೂ ಕೂಡ ರಿವೀಲ್ ಆಗಿದೆ. ಮೆಡಿಕಲ್ ರಿಪೋರ್ಟ್ ಅಲ್ಲಿ ಇದೆಲ್ಲವೂ ಕೂಡ ರಿವೀಲ್ ಆಗಿದೆ. ಆ ಹೊಡೆತ ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಆತ ಕೊನೆಗೆ ಒಪ್ಕೊಂಡಿದ್ದಾನೆ. ಯಾಕಂದ್ರೆ ಒಂದು ಸ್ವಲ್ಪ ಹೊತ್ತು ನನಗೆ ಟೈಮ್ ಸಿಗುತ್ತೆ ಪೆಟ್ಟು ತಿನ್ನೋದಿಕ್ಕೆ ಅಂತ ಹೇಳಿ. ಆತನ ತಮ್ಮ ಹೇಳ್ತಿರುವಂತ ಮಾತು ಇದನ್ನ ಕೇಳ್ತಾ ಇದ್ರೆ ಎಂಥವ್ರಿಗೆ ಹೊಟ್ಟೆ ಉರಿಯುತ್ತರಿ. ಅಂದ್ರೆ ಒಪ್ಕೊಂಡ್ರೆ ಒಂದೆಲ್ಲ ಒಂದ್ ಕಡೆ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಅಲ್ಲಿ ಕರ್ಕೊಂಡು ಹೋಗ್ತಾರಲ್ಲ, ಆ ಗ್ಯಾಪಲ್ಲಿ ನನಗೆ ಹೊಡೆತ ಬೀಳಲ್ಲ, ನನ್ನ ಟೈಮ್ ಸಿಗುತ್ತೆ ಎನ್ನುವ ಕಾರಣಕ್ಕಾಗಿ ಆತ ಯಾವುದೋ ಒಂದು ಇದ್ರಲ್ಲಿ ಇಟ್ಟಿದ್ದೀನಿ ಅಂತ ಸುಳ್ಳು ಹೇಳ್ತಾನೆ. ಸೀದಾ ಪೊಲೀಸರು ಅಲ್ಲಿಗೆ ಆತನ ಕರ್ಕೊಂಡು ಹೋಗ್ತಾರೆ. ಸುಮ್ಮನೆ ಕರ್ಕೊಂಡು ಹೋದಾಗ ಅಲ್ಲಿ ಗೋಲ್ಡ್ ಇರೋದಿಲ್ಲ, ಏನೂ ಇರೋದಿಲ್ಲ. ಆಗ ಆತ ಹೇಳ್ತಾನೆ, ನಾನು ಸುಮ್ಮನೆ ಸುಳ್ಳು ಸುಳ್ಳು ಒಪ್ಕೊಂಡೆ, ಯಾಕಂದ್ರೆ ನಾನು ಹೊಡೆತ ತಿನ್ನಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ. ಆಗ ಪೊಲೀಸರಿಗೆ ಇನ್ನೂ ಸಿಟ್ಟು ಬರುತ್ತೆ. ಆಗ ಮತ್ತೆ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೊಡಿತಾ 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 28ನೇ ತಾರೀಕು ಸಂಜೆ ಸುಮಾರಿಗೆ ಆತನ ಸ್ಥಿತಿ ತೀರಾ ಗಂಭೀರ ಎನ್ನುವ ರೀತಿಯಲ್ಲಾಗತ್ತೆ. ಆಗ ಪೊಲೀಸರು ಎಚ್ಚೆತ್ಕೊಳ್ತಾರೆ. ಆಟೋದಲ್ಲಿ ಸೀದಾ ಆತನನ್ನ ಯಾವುದೋ ಒಂದು ಪ್ರೈವೇಟ್ ಆಸ್ಪತ್ರೆಗೆ ತಗೊಂಡು ಹೋಗ್ತಾರೆ. ಅಲ್ಲಿ ದಾಖಲಿಸ್ಕೊಳ್ಳೋಕೆ ಒಪ್ಪೋದಿಲ್ಲ. ಅದಾದ ಬಳಿಕ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ಡಾಕ್ಟರ್ ಅನೌನ್ಸ್ ಮಾಡಿಬಿಡ್ತಾರೆ, ಹೀಸ್ ನೋ ಮೋರ್, ಈತನ ಪ್ರಾಣ ಹೋಗಿದೆ. ಹೊಡೆತವನ್ನ ತಾಳಲಾರದೆ, ಟಾರ್ಚರ್ ಅನ್ನ ತಾಳಲಾರದೆ ಆತನ ಪ್ರಾಣ ಹೋಗಿದೆ ಅಂತ ಹೇಳಿ ಡಾಕ್ಟರ್ ಅನೌನ್ಸ್ ಮಾಡ್ತಾರೆ. ತಕ್ಷಣವೇ ಪೊಲೀಸರು ಏನ್ ಮಾಡ್ತಾರೆ, ಏನಾದ್ರೂ ಮಾಡಿ ಕವರ್ ಅಪ್ ಮಾಡ್ಬೇಕಲ್ಲ, ಅವರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ತಿಳಿಸ್ತಾರೆ. ಆತನಿಗೆ ಪಿಟ್ಸ್ ಸಮಸ್ಯೆ ಇತ್ತು, ಎಸ್ಕೇಪ್ ಆಗೋದಿಕ್ಕೆ ಪ್ರಯತ್ನ ಪಟ್ಟು ಬಿಟ್ಟ ಆತ. ಎಸ್ಕೇಪ್ ಆಗುವಂತ ಸಂದರ್ಭದಲ್ಲಿ ಪಿಟ್ಸ್ ಆತನಿಗೆ ಜಾಸ್ತಿಯಾಗಿ, ಅಥವಾ ಸೀಸರ್ಸ್ ಅಂತ ಏನ್ ಕರಿತೀವೋ ಜಾಸ್ತಿಯಾಗಿ ಆತ ಸಾವನ್ನಪ್ಪಿಟ್ಟ ಅಂತ ಹೇಳಿ ಅದನ್ನ ಕವರ್ ಅಪ್ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆಗ ಫ್ಯಾಮಿಲಿಗೆ ಮೊದಲೇ ಸಿಟ್ಟಿತ್ತ, ಫ್ಯಾಮಿಲಿಯ ಸಿಟ್ಟು ಇನ್ನಷ್ಟು ಜಾಸ್ತಿ ಆಗಿಬಿಡುತ್ತೆ. ಅವರು ಪೊಲೀಸರ ಮೇಲೆ ಬಲವಾದಂತ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಪ್ರತಿಭಟನೆ ಎಲ್ಲವೂ ಕೂಡ ಆರಂಭ ಆಗತ್ತೆ. ಅದಾದ ಬಳಿಕ ಸಿಸಿ ಕ್ಯಾಮೆರಾ ದೃಶ್ಯಗಳೆಲ್ಲವೂ ಕೂಡ ಲಭ್ಯ ಆಗತ್ತೆ. ಅವರನ್ನ ಅಂದ್ರೆ ಅಜಿತ್ ಕುಮಾರ್ನ ಆಸ್ಪತ್ರೆಗೆ ಪೊಲೀಸರು ಕರ್ಕೊಂಡು ಹೋಗಿದ್ದನ್ನ ಒಂದಷ್ಟು ಸ್ಥಳೀಯರೆಲ್ಲರೂ ಕೂಡ ನೋಡಿದ್ರು. ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಪೊಲೀಸರೇ ಇಂಥದ್ದೊಂದು ಕೃತ್ಯವನ್ನ ಮಾಡಿದ್ದಾರೆ ಅಂತ ಹೇಳಿ. ಅಷ್ಟೊತ್ತಿಗೆ ಪ್ರತಿಭಟನೆ ಆರಂಭ, ಎಲ್ಲ ಕಡೆಗಳಲ್ಲೂ ಕೂಡ ಆಕ್ರೋಶ ಭುಗಿಲೇಳೋದಕ್ಕೆ ಶುರುವಾಗತ್ತೆ. ಅದಾದ ಬಳಿಕ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಎಚ್ಚೆತ್ತುಕೊಳ್ತಾರೆ.
ಅವರ ಆಡಳಿತದಲ್ಲಿ ನೋಡಿ ಎಂಥದ್ದೊಂದು ಘಟನೆ ನಡೆದು ಹೋಗ್ಬಿಟ್ಟಿದೆ ಅಂತ. ಮಾತೆತ್ತಿದ್ರೆ ಸಂವಿಧಾನ, ಮಾತೆತ್ತಿದ್ರೆ ಅಂಬೇಡ್ಕರ್, ಇಂಥ ಮಾತುಗಳನ್ನು ಆಡ್ತಿರ್ತಾರೆ. ಅಂಥವರ ರಾಜ್ಯದಲ್ಲಿ ಇಂಥದ್ದೊಂದು ಕೃತ್ಯ ನಡೆದಿದೆ. ಪೊಲೀಸರು ಇಷ್ಟು ಆರಾಮಾಗಿ ಒಬ್ಬನನ್ನ ಸಾಯಿಸ್ತಾರೆ, ಹೊಡಿತಾರೆ ಅಂದ್ರೆ ಅಲ್ಲಿನ ಆಡಳಿತದ ಬಗ್ಗೆ ಅಥವಾ ಪೊಲೀಸರಿಗೆ ಕೊಟ್ಟಿರುವಂತಹ ಇದ್ರ ಬಗ್ಗೆ ನೀವೇ ಯೋಚನೆ ಮಾಡಿ. ಒಟ್ಟಾರೆ ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಅದಾದ ಬಳಿಕ ಕೋರ್ಟ್ ಕೂಡ ಈ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೆ. ಕೋರ್ಟ್ ಹೇಳುತ್ತೆ, ಒಬ್ಬರನ್ನ ಸಾಯಿಸಿದ್ರು ಹೀಗೆ ಸಾಯಿಸಲ್ಲ ರೀ, ಅಂದ್ರೆ ಯಾರನ್ನ ಒಬ್ಬರನ್ನ ಇಂಟೆನ್ಷನ್ಲಿ ಸಾಯಿಸ್ತೀವಿ ಅಂತ ಇಟ್ಕೊಳ್ಳಿ, ಸಾಯಿಸುವ ಸಂದರ್ಭದಲ್ಲೂ ಕೂಡ ಹೀಗೆ ಟಾರ್ಚರ್ ಕೊಡಲ್ಲ ರೀ, ಅಥವಾ ನಮ್ಮ ಶತ್ರುಗಳಿಗೂ ಹೀಗೆ ಟಾರ್ಚರ್ ಕೊಡೋದಿಲ್ಲ, ಆ ಪರಿಯಾಗಿ ಟಾರ್ಚರ್ ಅನ್ನ ಕೊಟ್ಬಿಟ್ಟಿದ್ದಾರೆ ಪೊಲೀಸ್ ಆಫೀಸರ್ಸ್ಗಳು ಅಂತ ಹೇಳಿ ಹೈಕೋರ್ಟ್ ಗರಂ ಆಗ್ತಾ ಇದ್ದ ಹಾಗೆ ಅಂತಿಮವಾಗಿ 5 ಪೊಲೀಸ್ ಅಧಿಕಾರಿಗಳನ್ನ ಸದ್ಯ ಅರೆಸ್ಟ್ ಮಾಡಲಾಗಿದೆ. ಅದರ ನಡುವೆ ಒಂದಷ್ಟು ಸಾಕ್ಷಿಯನ್ನ ಕೂಡ ಇವರು ನಾಶ ಮಾಡಿದ್ದಾರೆ. ಜೊತೆಗೆ ಅದರ ನಡುವೆಯೂ ಕೂಡ ಆ ಫ್ಯಾಮಿಲಿಗೆ ಆಮಿಷವನ್ನ ಒಡ್ಡಿದ್ದಾರೆ. 50 ಲಕ್ಷ ಕೊಡ್ತೀವಿ, ಅಷ್ಟು ಕೊಡ್ತೀವಿ, ಇಷ್ಟು ಕೊಡ್ತೀವಿ, ನೀವು ಸುಮ್ಮನಿದ್ದು ಬಿಡಿ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಆದ್ರೆ ಆ ಕುಟುಂಬ ಅದ್ಯಾವುದನ್ನು ಕೂಡ ಕೇಳೋದಕ್ಕೆ ರೆಡಿ ಇರಲಿಲ್ಲ. ಸದ್ಯ 5 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. CCTV ದೃಶ್ಯಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಮೆಡಿಕಲ್ ರಿಪೋರ್ಟ್ ಬಂದಿದೆ, ಅದೇ ರೀತಿಯಾಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ. ಅದೆಲ್ಲವೂ ಕೂಡ ಭಯ ಹುಟ್ಟಿಸುವ ರೀತಿಯಲ್ಲಿದೆ. ಪೊಲೀಸ್ ಅಧಿಕಾರಿಗಳ ಕ್ರೌರ್ಯವನ್ನ, ರಾಕ್ಷಸತನವನ್ನ ಇಡೀ ನಾಡಿಗೆ ಸಾರಿ ಸಾರಿ ಹೇಳುವ ರೀತಿಯಲ್ಲಿದೆ. ಇನ್ನು ತಮಿಳುನಾಡಿನಲ್ಲಿ ಈ ರೀತಿಯಾದಂತಹ ಲಾಕಪ್ ಡೆತ್ ಪ್ರಪ್ರಥಮ ಬಾರಿಗೆ ಅಲ್ಲ, ಮತ್ತೆ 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 ಅಲ್ಲಿ ನಡೀತಾನೆ ಇದೆ. ಏನಾಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಹೊರ ಜಗತ್ತಿಗೆ ಅದ್ಭುತವಾಗಿ ಕಾಣಿಸ್ತಾ ಇದೆ ರಾಜ್ಯ, ಕಾನೂನು ಸುವ್ಯವಸ್ಥೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ. ಮಾತೆತ್ತಿದ್ರಲ್ಲಿನ ರಾಜಕಾರಣಿಗಳು ದೊಡ್ಡ ದೊಡ್ಡ ಮಾತನ್ನೇ ಆಡ್ತಿರ್ತಾರೆ, ಸಂವಿಧಾನ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಿರ್ತಾರೆ. ಆದ್ರೆ ಅವರ ಆಶಯಗಳಿಗೆ ವಿರುದ್ಧವಾಗಿ ಅಲ್ಲಿ ಎಲ್ಲವೂ ಕೂಡ ನಡೀತಾ ಇದೆ. ಈ ಪ್ರಕರಣ ಬೆಳಕಿಗೆ ಬಂದಿದೆ. ಹೀಗೆ ಮುಚ್ಚಿ ಹೋಗಿರುವಂತಹ ಪ್ರಕರಣಗಳು ಅದೆಷ್ಟೋ ಇದೆ. ನೀವು ಜೈ ಭೀಮ್ ಎನ್ನುವಂತ ಅದ್ಭುತವಾದಂತಹ ಸಿನಿಮಾ ಇದೆ, ನೋಡಿಲ್ಲ ಅಂತಂದ್ರೆ ಒಮ್ಮೆ ನೋಡಿ. ಅದರಲ್ಲಿ ಇದೆಲ್ಲವನ್ನು ಕೂಡ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಅಲ್ಲಿ ಟಾರ್ಗೆಟ್ ಮಾಡೋದು ಯಾರನ್ನ? ಈ ಆದಿವಾಸಿಗಳನ್ನ, ಬುಡಕಟ್ಟು ಸಮುದಾಯದವರನ್ನ, ಬಡವರನ್ನ, ಹಣ ಇಲ್ಲದಂಥವ್ರನ್ನ, ಇಂಥವ್ರನ್ನೆಲ್ಲ ಟಾರ್ಗೆಟ್ ಮಾಡಿ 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 ಸಾಯಿಸಲಾಗುತ್ತೆ ಅಲ್ಲಿ. ಪ್ರಥಮ ಘಟನೆ ಅಂತೂ ಅಲ್ವೇ ಅಲ್ಲ ಇದು, ಮತ್ತೆ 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 ರಿಪೀಟ್ ಆಗ್ತಾ ಇದೆ. ಹೀಗೆ ಆಗ್ತಾ ಹೋದ್ರೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ನನಗೆ ಅಚ್ಚರಿ ಆಗ್ತಿರೋದು, ಯಾಕೆ ಪೊಲೀಸರು ಈ ಪ್ರಕರಣವನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡ್ರು? ಒಂದು ಲಂಚ ತಗೊಂಡಿರ್ಬೇಕು, ಅಥವಾ ಆ ಮಹಿಳೆ ಶ್ರೀಮಂತ ಮಹಿಳೆ ಅನ್ನೋದಂತ ಅಂತ ಅನ್ಸಿರ್ಬೇಕು, ಅಥವಾ ಪ್ರಭಾವಿ ಮಹಿಳೆ ಎನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡಿರ್ಬೇಕು, ಏನೋ ಗೊತ್ತಿಲ್ಲ. ಜೊತೆಗೆ ಈತ ಬಡವ ಅಲ್ಲ, ಹೊಡೆದು ಕೊಂದ್ರು ಯಾರು ಕೇಳಲ್ಲ ಅನ್ನುವಂಥ ಮನಸ್ಥಿತಿ ಇರಬೇಕು. ಏನ್ ರಾಕ್ಷಸರು ಅವರೆಲ್ಲ, ಮನುಷ್ಯರಾಗಿರೋದಕ್ಕೆ ನಾಲಾಯಕ್ಗಳು ಅವರೆಲ್ಲರೂ ಕೂಡ. ಚೀಥೂ ಅಂತ ಉಗಿಬೇಕು. ನನ್ನ ಪ್ರಕಾರ 5 ಜನರನ್ನ ಏನು ಅರೆಸ್ಟ್ ಮಾಡೋದು ಮಾತ್ರ ಅಲ್ಲ, ಇದು ಕಾನೂನು ವಿರುದ್ಧವಾಗಿ ಇಂಥ ಮಾತನಾಡಬಾರ್ದು, ಆದ್ರೆ ಮಾತಾಡ್ಲೇಬೇಕಾಗತ್ತೆ. 5 ಜನರನ್ನು ತಂದು ಜನರ ನಡುವೆ ನಿಲ್ಲಿಸ್ಬೇಕ್ರಿ. 5 ಜನ ಪೊಲೀಸ್ ಆಫೀಸರ್ ಇದಾರಲ್ಲ, ಜನರ ನಡುವೆ ನಿಲ್ಲಿಸ್ಬೇಕು. ಸುತ್ತಮುತ್ತ ಜನ ಸೇರ್ಕೊಂಡು ಕಲ್ಲಲ್ಲಿ ಬಾರಿಸ್ಬೇಕು ಅವರಿಗೆ. ಕ್ಷಮಿಸಿ, ಪತ್ರಕರ್ತನಾಗಿ ಇಂಥ ಮಾತನ್ನ ಆಡಬಾರ್ದು, ಅದು ಕಾನೂನಿಗೆ ವಿರುದ್ಧವಾಗಿದ್ದು. ಆದ್ರೆ ಇಂಥದನ್ನ ಕೇಳ್ತಾ ಇದ್ದಾಗ ಹಾಗೆ ಅನ್ಸ್ಬಿಡುತ್ತೆ ಎಂಥವರಿಗೂ ಕೂಡ ಹಾಗೆ ಅನ್ಸೋದಿಕ್ಕೆ ಶುರುವಾಗುತ್ತೆ. ಎಂಥ ಭೀಕರವಾದಂಥ ಘಟನೆ ನೋಡಿ. ಸದ್ಯ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ರಾಷ್ಟ್ರ ಮಟ್ಟದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ವಿವರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.